ಸತೀಶ್ ಸತೀಶ್ ಲೇ ಕುಡುಕ್ಲಿ, ನಿನ್ನ ಹೊಲಸು ಬಾಯಿ ಮುಚ್ಚು. ನೀನ್ ಅವಲ್ಲೇ ಇದ್ರಿ ಬಾರ್ಲೇ ಬಡ್ಯ. ಲೇ ಸತೀಶ, ಹೊಲಸು ಬಾಯಿ ಮುಚ್ಚು. ನಿಂದಲ್ಲ ಹೊಲಸು ಬಾಯಿ, ನೀನ್ ನಿಮ್ಮರ್ ಮುಚ್ಕೊಳಕತ್ತಾರ ನೋಡು, ನಿಂದ್ ಮುಚ್ಚಿಗೆ. ನಿಮ್ಮರ್ ಯಾವ್ಯಾವನದಾರ ಅವ್ರದ್ದು ಮುಚ್ಚು. ಯಾಕೆ ನಿನ್ನ ದಮ್ಮದ್ರ ಬಾ ನನ್ನ ಮನೆ ಇವತ್ತ ಬಾ ಮುರಿ. ಏನಲ್ಲೇ ಇದ್ದದ್ ನಡೆದದ್ದು ಹೇಳಿದ್ರ ಯಾವನ್ ನೀನು? ನೀನ್ ಮುಚ್ಚಿಗೆ ಬಾಯ ರಾಸ್ಕಲ್, ನನ್ನಂಗ ನೀನು ಮಾತಾಡಲೇ. ಅವನ ಸತೀಶನ್ ಪೂರ ಹೆಸರು, ಅಪ್ಪನ ಹೆಸರು, ಅಡ್ಡ ಹೆಸರು ಇಟ್ಕೊಳಕ್ ತಾಕತ್ತಿಲ್ಲ. ಸರ್ನೇಮ್ ಇಲ್ಲ, ಊರಿಲ್ಲ, ಪಾರಲ್ಲ, ಫೇಕ್ ಐಡಿ. ಹೊಲಸು ಬಾಯಿ ಮುಚ್ಚಂತ. ನೀನ್ ತೀ ಮುಚ್ಚು ರಾಸ್ಕಲ್ಸ್. ಈ ಕಡೆ ನೋಡೋ ಮಂಗ್ಯ, ಈ ಕಡೆ ಏನ್ ನೋಡ್ತೀನಿ ನೀನು? ಗಂಡಸ್ತಾನ ಇದ್ರ ಬಾ ಇಲ್ಲಿಗೆ, ಬಾ ರಾಣೆಬೆನ್ನೂರಿಗೆ, ನನ್ನ ಹತ್ರ ಬಾ, ತಾಕತ್ತಿದ್ರ ಬಾ, ತಾಕತ್ತಿದ್ರ ಬಾರಲಿ ರಾಸ್ಕಲ್. ತಡ್ರಿ, ಇವನಿಗೆ ಇವನಿಗೆ ಬ್ಲ್ಯಾಕ್ ಮಾಡ್ತಾನೆ ರಾಸ್ಕಲ್, ಬ್ಲ್ಯಾ ಫೇಕ್ ಐಡಿ ಇವನು. ಸರಿ, ಆವತ್ತಿನ ದಿವಸ ಅವರು ಹೋಮ್ ಮಿನಿಸ್ಟರ್ ಇದ್ರು, ಬೊಮ್ಮಾಯಿ ಅವರು. ಹಾಗಾದ್ರೆ ಒಬ್ಬ ಎಂ ಎಲ್ ಎ ಇಲ್ಲಿ ನನ್ನ ಮನೆ ಮುರಿದದಾನ ಅಂದ್ರೆ ಏನು ಕ್ರಮ ತಗೊಂಡ್ರು? ಆ ಕೇಸನ್ನ ನಾನು ಮಾನ್ಯ ಹೈಕೋರ್ಟ್ವರೆಗೂ ಬರೆದು ನಾನು ಸ್ಟ್ಯಾಂಡ್ ಮಾಡಿ ಈಗ ನಲವತ್ತೆರಡು honourable A C M M court ಬೆಂಗಳೂರಿನಲ್ಲಿ ಈಗ ನಾನೂರ ಐವತ್ತೆರಡು ಅಂದ್ರೆ ಏಳು ವರ್ಷ ಶಿಕ್ಷೆ ಕೊಡತಕ್ಕಂಥ ಗುರುತರವಾದ ನಾನ್ ಬೇಲೆಬಲ್ ಅಫೆನ್ಸ್ ಮೇಲೆ ಜಾಮೀನಿನ ಮೇಲೆ ಇದ್ದಾರೆ. ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಜಾಮೀನ್ ಮೇಲೆ ಇದ್ದಾರೆ ಹನ್ನೆರಡು ಮಂದಿ. ನಾನಿಲ್ಲ ಡಿಸ್ಮಿಸ್ ಮಾಡ್ರಿ ಅಂತ ಯಾರೋ ಚಿಮ್ಮಲಿಗೆ ಅನ್ನೋರು ಅರ್ಜಿ ಕೊಟ್ಟಿದ್ರು, ಅದು ವಜಾ ಆಯಿತು. ಈಗ ನಾಲ್ಕನೇ ತಾರೀಕು ಸಾಕ್ಷಿ ಇದೆ ಅವ್ರ ಮೇಲೆ. ಅಂತ ಒಬ್ಬ ರೆಡ್ಡಿ ಸಮಾಜದವರು ಇಷ್ಟು ದಿವಸ ನಾವು ಅವ್ರಿಗೆ ಬೆಂಬಲ ಕೊಟ್ಟದವಿ, ನಾವು ಅವ್ರನ್ನ ಕೇಳ್ಕೊಂಡ್ವಿ, ಈ ಸರಿ ಜಟ್ಟಪ್ಪನ್ ಮಾಡ್ರಿ ಇಲ್ವಾ ನಮಗೆ ಕೊಟ್ಟು ಬಿಟ್ಕೊಡ್ರಿ ಅಂತಂದ್ರೆ ಬಿಟ್ಕೊಡಂಗಿಲ್ಲ, ನಿಮ್ಗೆ ಏನಾರ ಬೇರೆ ಅವಕಾಶ ಇದ್ರೆ ಮಾಡಿಕೊಡ್ತೇವೆ. ಜಡ್ ಪಿ ಪಡ್ ಪಿ ಜಡ್ ಪಿ ಅವು ತಗೊಂಡ್ ನಾವೇ ಮಾಡನ್ರಿ, ನಾವು ಎಂ ಎಲ್ ಎ ಆಗ್ಬೇಕನ್ನೋರು. ನಾನು ಲಾಯರು, ಸಂವಿಧಾನ ತಜ್ಞ, ಬಡವರ ಬಗ್ಗೆ ಕಾಳಜಿ ಇರೋನು, ನಾವು ಸಗಣಿ ಹೊಡೆದರರು. ಅವ್ರು ಎಪ್ಪತ್ತೆರಡರಾಗ ಎಂ ಎಲ್ ಎ ಆಗಿದ್ದಾರೆ, ಎಪ್ಪತ್ತೆರಡರಾಗ ಇವನು ಪ್ರಕಾಶ್ ಹುಟ್ಟಿದ್ದಾನೆ. ಪ್ರಕಾಶ್ಗೆ ಸಗಣಿ ಹೊಡೆದ ಅನುಭವ ಇದೆಯಾ? ಬರ್ರಿ, ಈಗ ನಾನು ಸಗಣಿ ಹೊರ್ತಾನೆ, ಈಗ ಹೋರನ್ರಿ ಅವ್ರನ್ನ, ಎಂ ಎಲ್ ಎ ಮಗನ್ನ. ಅವ್ರು ಎಂ ಎಲ್ ಎ ಇದ್ದಾಗಿನಿಂದ ಹಂಗ ಅಪ್ಪು ಬೇಬಿ ಬೆಳೆದಂಗೆ ಬೆಳೆದ್ರಪ್ಪ ಅವರು, ಪ್ರಕಾಶ್ ಅವರು. ನಾ ಸೀನಿಯರ್, ನಮಗೆ ಕೊಡ್ಬೇಕಾಯ್ತು ಟಿಕೆಟ್. ಅದಕ್ಕೆ ರಾಣೆಬೆನ್ನೂರಿನ ಮಟ್ಟಿಗೆ ನಾವು ಆರ್ ಶಂಕರನ್ನ ಗೆಲ್ಲಿಸ್ಲಿಕ್ಕೆ ಇಲ್ಲಿ ಗೆದಿಯರು ಯಾರು? ಹಾಗಂತ ಉಳಿದವರು ನಮಗೆ ವಿರೋಧಿಗಳಲ್ಲ. ನನಗೆ ವಿರೋಧಿಗಳು ಅರುಣ, ಬಿಜೆಪಿಯ ಅರುಣ ನನಗೆ ವಿರೋಧಿ. ಈಗ ಟಿಕೆಟ್ ಸಿಗಲಿಲ್ಲದಕ್ಕೆ ನಾವು ಕೋಳಿವಾಡರು ವೈಯಕ್ತಿಕ ವಿರೋಧಿಗಳಲ್ಲ, ಆದರೆ ಅವ್ರ ಮನೆತನಕ್ಕೆ ಪದೇ ಪದೇ ಟಿಕೆಟ್ ಅಂದ್ರೆ ಬೇರೆಯವ್ರಿಗಿಲ್ವಾ? ಉಳಿದ ರೆಡ್ಡಿಯರಿಗೆ ಕೊಡ್ರಿ ಅಲ್ಲ, ರೆಡ್ಡಿಯರಿಗೆ ಕೊಡ್ರಿ, ಅವ್ರ ಮನೆತನ ಬಿಟ್ಟು ಬೇರೆಯವ್ರಿಗೆ ಕೊಡ್ರಿ. ಹಂಗಾರ ರಾಣೆಬೆನ್ನೂರಾಗ ರೆಡ್ಡಿಯರಿಗೆ ಕೊಡ್ರಿ. ಯಾಕೆ ರೆಡ್ಡಿಯರ ಲೀಡರ್ ಇಲ್ವಾ?